ನಮಸ್ಕಾರ ಸ್ನೇಹಿತರೆ, welcome back to VIJAYSETU. Okay, ನಾನು ನಿಮಗೆ ಒಂದು ಟೆಲಿಗ್ರಾಮಲ್ಲಿ ಒಂದು ಪೋಸ್ಟನ್ನು ಹಾಕಿದ್ವಿ, ಪ್ರಬಂಧ ಸೇತು ಅನ್ನುವಂಥ ಒಂದು ವಿಡಿಯೋನ ನಾನು ಹಾಕ್ತೀನಿ ಅಂತ. ಎಸ್ಸೆ ಯಾವ ಥರ ಬರೀಬೇಕು, ಓಕೆ, ಏನೂ ಗೊತ್ತಿಲ್ಲಪ್ಪ ನಮಗೆ, ಎಸ್ಸೆ ಅಂದ್ರೇ ಗೊತ್ತಿಲ್ಲ, ಯಾವ ಥರ ಬರೀಬೇಕು ಅನ್ನೋದನ್ನು ನಿಮಗೆ ಡೀಟೇಲಾಗಿ ಲೇಮನ್ ಲ್ಯಾಂಗ್ವೇಜಲ್ಲಿ ಬಹಳ ಸುಲಭವಾಗಿ ಇದನ್ನು ಹೇಳ್ಕೊಡ್ತೀನಿ, ಆಯಿತಾ? ಸೊ ಮುಂದೆ ಬರೀ ಹೇಳ್ಕೊಡೋದಲ್ಲ, ಮುಂದೆ ಯಾವ ಥರ ಎಸ್ಸೆ ಬರುತ್ತೆ, ಎಲ್ಲಿಂದ ಇಷ್ಟು ವರ್ಷ ಎಲ್ಲಿಂದ ಎಸ್ಸೆಗಳು ಬಂದಿದ್ದಾವೆ, KSP conduct ಮಾಡಿರುವಂಥ ಬೇರೆ ಬೇರೆ ಪರೀಕ್ಷೆ ಆಗಿರ್ಬೋದು, UPSC, CAPF, okay, ಇಲ್ಲಿಂದ ಎಲ್ಲಿಂದ ಪ್ರಶ್ನೆಗಳು ಬರುತ್ತೆ, ಯಾವ ಥರ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ತುಂಬ ಸುಲಭವಾಗಿ ವಿತ್ ಪ್ರೂಫ್ ನಾನು ಹೇಳ್ತೀನಿ. ಓಕೆ, ಇಲ್ಲಿ ಮುಂದೆಯೂ ಕೂಡ ಇಲ್ಲಿಂದನೇ ಬರೋದು ನೆನಪಿರಲಿ, ಆಯಿತಾ? ಅದಕ್ಕೆ ಏನು ಕೊಟ್ಟಿದ್ದೀನಿ, ಪ್ರಬಂಧ ಬರೆಯೋದು ಬ್ರಹ್ಮವಿದ್ಯೆ ಅಲ್ವೇ ಅಲ್ಲ. ಓಕೆ, ಸೊ ಅಲ್ವೇ ಅಲ್ಲ, ಭಾಳ ಈಸಿ. ಓಕೆ, ತುಂಬ ಪ್ರಬಂಧ ಅಂದರೆ ತುಂಬ ಕಷ್ಟ ಸರ್, ನೋ ನಥಿಂಗ್. ಓಕೆ, ಒಂದು ಸಲ ನೀವು ಅದು ಕಲ್ತ್ಕೊಂಡ್ರೆ ತುಂಬ ಈಸಿ ಆಗುತ್ತೆ, ತುಂಬ ಸ್ಕೋರಿಂಗ್ ಸಬ್ಜೆಕ್ಟ್ ಇದು. ಓಕೆ, ತುಂಬ ಸ್ಕೋರಿಂಗ್. ಪೇಪರ್ ಒನ್ನೇ ಏನು ಮಾಡುತ್ತೆ, ನೀವು ಲಿಸ್ಟಲ್ಲಿ ಇರ್ತೀರೋ ಇಲ್ವೋ ಅನ್ನೋ ಡಿಸೈಡ್ ಮಾಡೋದೇ ಯಾವುದು, ಪೇಪರ್ ಒನ್. ಇದು ನೆನಪಿರಲಿ ಸ್ನೇಹಿತರೆ, ಆಯಿತಾ? ಸೊ ಶುರು ಮಾಡೋಣ. ಓಕೆ, ನಾನು ಅದೇ ಹೇಳ್ದಲ್ಲ, ಬೇಸಿಕ್ ನಿಮಗೆ ಪ್ರಬಂಧನ ಯಾವ ಥರ ಬರೀಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಓಕೆ, ಕಂಪ್ಲೀಟಾಗಿ ನೋಡಿ, ಜಾಸ್ತಿ ಆಗಲ್ಲ, ಒಂದು 10 to 15 minutes ಆಗುತ್ತಷ್ಟೇ. Okay, video so miss ಮಾಡದೆ ಕಂಪ್ಲೀಟಾಗಿ ನೋಡಿ. ಯಾರಿಗೆ ಪ್ರಬಂಧ ಬರೆಯೋದು ಗೊತ್ತಿಲ್ಲ ಅಲ್ಲ, ತುಂಬ ಈಸಿಯಾಗಿ, ಸರ್ ಇಷ್ಟು ಈಸಿನಾ ಸರ್, ಇಷ್ಟು ಈಸಿಯಾಗಿ ಬರೀಬೋದಾ ಅಂತ ನಿಮಗೆ ಆಶ್ಚರ್ಯ ಆಗುತ್ತೆ. ಓಕೆ, ಆ ಥರ ನಾನು ನಿಮಗೆ ಭಾಳ ಸರಳವಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರಬಂಧದ ಸಾಮಾನ್ಯ ರಚನೆ ಯಾವ ಥರ ಇರಬೇಕು, general structure of an essay ಅಂತ ಹೇಳ್ತೀವಿ. ಇಂಟ್ರಡಕ್ಷನ್, ಬಾಡಿ, ಕನ್ಕ್ಲೂಷನ್ ಇರಬೇಕು, PTK, okay, ಮುಖ್ಯ ಭಾಗ ಬಾಡಿ ಅಂತ ಕರಿತೀವಿ, ಉಪಸಂಹಾರ, ಈ ಮೂರು ಭಾಗಗಳನ್ನು ಒಳಗೊಂಡಿರುತ್ತೆ. ಇದು ನಮಗೆ ಗೊತ್ತು. ಓಕೆ, ಒಂದು ಪ್ರಬಂಧದ 10ರಿಂದ 15% ಭಾಗ PTK ಇರಬೇಕು ಮತ್ತು ಉಪಸಂಹಾರ ಇರಬೇಕು. ಮಿಕ್ಕಿದ 70ರಿಂದ 80% ಭಾಗ ಏನಿರುತ್ತೆ, ಬಾಡಿ ಇರುತ್ತೆ. ಓಕೆನಾ? ಸೊ ಈ PTKನ ಯಾವ ಥರ ಬರೀಬೇಕು, ಮುಖ್ಯ ಭಾಗನ ಯಾವ ಥರ ಬರೀಬೇಕು, ಉಪಸಂಹಾರನ ಯಾವ ಥರ ಬರೀಬೇಕು ಅನ್ನೋದನ್ನು ಇನ್ ಡೀಟೇಲ್ ಆಗಿ, ಓಕೆ, ಇನ್ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಓಕೆ, ಸೊ ನೋಡೋಣ. PTK, okay, introduction ಅಂತ ಹೇಳಿದೆ ನಾನು. ಎಷ್ಟು ವಿಧದಲ್ಲಿ ನಾನು ಇಂಟ್ರಡಕ್ಷನ್ನ ಬರೀಬೋದು, ಎಷ್ಟು ವಿಧದಲ್ಲಿ ನಾನು PTKನ ಬರೀಬೋದು. ನಾವು ಯಾವಾಗಲೂ ಹೇಳ್ತೀವಿ ಗೊತ್ತಾ, first impression is the best impression ಅಂತ ಹೇಳ್ತೀವಿ, ನೆನಪಿದೆಯಾ? First impression is the best impression. ಓಕೆನಾ? ಫಸ್ಟ್ ಪುಟ ನೀವು ಎಷ್ಟು ಆಕರ್ಷಕವಾಗಿ ಬರಿತೀರಲ್ವ, ಅಷ್ಟು ಎಕ್ಸಾಮ್ನವರಿಗೆ ಹತ್ತಿರ ಆಗ್ತೀರಾ, ಅಂಕಗಳು ಚೆನ್ನಾಗಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಓಕೆನಾ? ನಮ್ಮ ಇಂಟ್ರಡಕ್ಷನ್ ಯಾವ ಥರ ಇರಬೇಕು, ಡೆಫಿನೇಷನ್ ಬೇಸ್ಡ್, ವ್ಯಾಖ್ಯಾನ ಆಧಾರಿತ. ಓಕೆ, ಈಗ ಒಂದು ವುಮೆನ್ ಎಂಪವರ್ಮೆಂಟ್ ಅಥವಾ ಜಾತ್ಯತೀತತೆ ಬಗ್ಗೆ ಒಂದು ಇದಿರುತ್ತೆ. ಓಕೆನಾ? ಜಾತ್ಯತೀತತೆ ಬಗ್ಗೆ ಒಂದು ಪ್ರಬಂಧ ಇರುತ್ತೆ, ಸೆಕ್ಯುಲರಿಸಮ್ ಬಗ್ಗೆ ಒಂದು ಪ್ರಬಂಧ ಇರುತ್ತೆ ಅಂತ ಇಟ್ಕೊಳ್ಳಿ. ಈ ಸೆಕ್ಯುಲರಿಸಮ್ನ ನೀವು ವ್ಯಾಖ್ಯಾನಿಸಬೇಕು. ಓಕೆ, ವ್ಯಾಖ್ಯಾನಿಸೋದ್ರ ಮುಖಾಂತರವಾದರೂ ನೀವು PTKನ ಬರೀಬೋದು. ಇದು ಒಂದು ಎಕ್ಸಾಂಪಲ್. ಓಕೆ, ಕೋಟ್, ಈ ಸೆಕ್ಯುಲರಿಸಮ್ ಬಗ್ಗೆ ಯಾರಾದರೂ ಒಂದು ದಾರ್ಶನಿಕರು, ಗಾಂಧೀಜಿ ಆಗಿರ್ಬೋದು, ನೆಹರು ಆಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅಥವಾ ಕಾರ್ಲ್ ಮಾರ್ಕ್ಸ್ ಆಗಿರ್ಬೋದು, ಓಕೆ, ಯಾರಾದರೂ ಆಗಿರ್ಬೋದು, ಯಾರಾದರೂ ದಾರ್ಶನಿಕರ ಅಂತ ಹೇಳ್ತೀನಿ ನಾನು, ದಾರ್ಶನಿಕರ ಒಂದು ವ್ಯಾಖ್ಯಾನ ಮಾಡಿರ್ತಾರಲ್ವ, ಅದ್ರ ಬಗ್ಗೆ ಒಂದು ಕೋಟ್ ಹೇಳಿರ್ತಾರಲ್ವ, ಆ ಕೋಟನ್ನು ಬರೆಯೋದ್ರ ಮುಖಾಂತರವಾದರೂ ನೀವು ಶುರು ಮಾಡ್ಬೋದು. ಇದು ಒಂದು ವ್ಯಾಖ್ಯಾನದ ಮುಖಾಂತರ. ಎರಡನೇದ್ದು ಉಲ್ಲೇಖ ಅಥವಾ ಕೋಟ್ ಬರೆಯೋದ್ರ ಮುಖಾಂತರ ಅದನ್ನು ನೀವು ವಿಸ್ತರಿಸಿ ಬರೀಬೇಕು. 15% ಅಷ್ಟು, ಅಂದರೆ ಒಂದು ಪುಟ ಅಥವಾ ಒಂದು ಮುಕ್ಕಾಲು ಪುಟ ಅಷ್ಟು ಬರೀಬೇಕು. ಸೊ ಇದು ಎರಡು ಮೆಥಡ್ ಆಯಿತು. ಮೂರನೇದೇನು, ಕತೆ ಆಧಾರಿತ. ಇದೇ ಸೆಕ್ಯುಲರಿಸಮ್ ಬಗ್ಗೆ, ಇದೇ ಜಾತ್ಯತೀತ ಬಗ್ಗೆ ಒಂದು ಕಾಲ್ಪನಿಕ ಕತೆ, ಓಕೆನಾ? ಒಂದು ಕಾಲ್ಪನಿಕ ಕಥೆನ ನೀವು ಏನು ಮಾಡಬೇಕು, ರೆಡಿ ಮಾಡೋದು. ಓಕೆ, ರೆಡಿ ಮಾಡಿಕೊಂಡ್ರೆ ಅದನ್ನು ಬರೆದ್ರೆ ಏನಾಗುತ್ತೆ, ಇದು ಕೂಡ ಒಂದು ಆಕರ್ಷಕವಾಗಿರುತ್ತೆ ತುಂಬ. ನಾವು ಯೂಶ್ವಲಿ ಸೋಷಿಯಲ್ ಬೇಸ್ಡ್ ಅಂತ ಹೇಳ್ತೀನಿ. ಸೋಷಿಯಲ್ ಬೇಸ್ಡ್ ಸಾಮಾಜಿಕ ವ್ಯವಸ್ಥೆಯ ಬಗ್ಗೆ ಪ್ರಬಂಧ ಬಂತಂದರೆ ಕತೆಗಳ ಆಧಾರದ ಮೂಲಕ ಬರೆಯೋಕ್ಕೆ ಟ್ರೈ ಮಾಡಿ, ಓಕೆನಾ? ಮುಂದಿನ ದಿನಗಳು ನಾನು ಹೇಳ್ತೀನಿ, ಪ್ರಬಂಧ ಸೇತು ಏನು ಹೇಳ್ತೀನಲ್ಲ, ಈ ಪ್ರಬಂಧ ಸೇತುದು ಮೂಲ ಉದ್ದೇಶನ ಏನೋ, ನಾವು ನಿಮಗೆ ಸೇತುವೆಯಾಗಿ ನಿಂತ್ಕೊಂತೀವಿ, ಓಕೆನಾ? ಯಾವ ಒಂದು ಪ್ರಬಂಧಕ್ಕೆ ನೀವು ಸ್ಟೋರಿ ಹಾಕಬೇಕು, ಯಾವುದಕ್ಕೆ ವ್ಯಾಖ್ಯಾನ ಬರೀಬೇಕು, ಯಾವುದಕ್ಕೆ ಅಂಕಿಅಂಶ ಬರೀಬೇಕು, ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ನಿಂತ್ಕೊತೀನಿ. ಆಲ್ರೆಡಿ ನಾನು ಹೇಳಿದಾಗೆ ಟೆಲಿಗ್ರಾಮಲ್ಲಿ ಒಂದು ಗ್ರೂಪ್ ಮಾಡ್ತೀನಿ ನಾಳೆ, ಓಕೆನಾ? ನಾಳೆ ಒಂದು ಟೆಲಿಗ್ರಾಮಲ್ಲಿ ಗ್ರೂಪ್ ಮಾಡ್ತೀನಿ. ನಮ್ಮ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಹಾಕಿರ್ತೀನಿ. ಸೊ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಟೆಲಿಗ್ರಾಮ್ ಗ್ರೂಪ್ ಏನು ಮಾಡ್ತೀವಲ್ಲ, ಪ್ರಬಂಧ ಸೇತು ಅನ್ನೋದು, ಅದರದ್ದೊಂದು ಗ್ರೂಪ್ ಲಿಂಕ್ ಇರುತ್ತೆ, ಅಲ್ಲಿ ಬಂದು ನೀವು ಜಾಯ್ನ್ ಆಗಬೇಕು, ಓಕೆನಾ? ಸೊ ಇದು ನಿಮಗೆ ಫ್ರೀ ಇರುತ್ತೆ. ಪ್ರಬಂಧ ಸೇತು ಗ್ರೂಪ್ ಏನಿದೆ ಇದು ಫ್ರೀ ಗ್ರೂಪು. ಮತ್ತು ಒಂದು ಅರ್ಥ ಮಾಡ್ಕೊಳ್ಳಿ, ಇದು ಓನ್ಲಿ ಫಾರ್ ಸೀರಿಯಸ್ ಆಸ್ಪಿರೆಂಟ್ಸ್, ಓಕೆನಾ? ಬರೀ ಸೀರಿಯಸ್ ಆಸ್ಪಿರೆಂಟ್ಸಿಗೆ ಮಾತ್ರ, ಎಲ್ಲರೂ ಬಂದು ಸುಮ್ಮನೆ ಜಾಯ್ನ್ ಆಗೋದಲ್ಲ. ನಾವು ಹೇಳೋವಂಥ ಹೋಮ್ವರ್ಕ್ ಮಾಡಲೇಬೇಕು. ಯಾರು ಮಾಡಲ್ಲ ಅವ್ರನ್ನ ಗ್ರೂಪಿಂದ ತೆಗೆದುಹಾಕ್ತೀವಿ, ಮುಲಾಜಿಲ್ದೇ ತೆಗೆದುಹಾಕ್ತೀವಿ, ಆಯಿತಾ? ಸೊ ಹೇಳುವಂಥ ಹೋಮ್ವರ್ಕ್ ಮಾಡಬೇಕು, ಅಲ್ಲ ಸಬ್ಮಿಟ್ ಮಾಡಬೇಕು, ಒಬ್ಬರ ಪ್ರಬಂಧನ ಇನ್ನೊಬ್ಬರು ನೋಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ನಿಮಗೆ ಫ್ರೀ ಇರುತ್ತೆ, ಭಾಳ ಡೀಸೆಂಟಾಗಿ ಆ ಒಂದು ಗ್ರೂಪನ್ನು ಯೂಸ್ ಮಾಡಿ ಹೆಲ್ಪ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾರೂ ಮಾಡಿಲ್ಲ ಇಲ್ಲಿ ತನಕ ನಿಮಗೆ ಈ ಥರದ ಪ್ರಬಂಧಕ್ಕೆ ಅಂತನ ಯಾವ ಗ್ರೂಪು ಇಲ್ಲ PSIಗೆ, ಓಕೆನಾ? ಫಸ್ಟ್ ಟೈಮ್ ನಾವು ಒಂದು ರೆವಲ್ಯೂಷನರಿ ಕ್ರಾಂತಿಯನ್ನು ಮಾಡ್ತಾಯಿದ್ದೀವಿ PSI paper 1ಗೆ. ಇದರ ಸದುಪಯೋಗ ತೊಗೊಳ್ಳಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಓಕೆ? ಸೊ ಪೀಠಿಕೆಗಳನ್ನು ಒಂದು ವ್ಯಾಖ್ಯಾನದ ಮುಖಾಂತರ ಬರಿಬೋದು, ಉಲ್ಲೇಖ ಅಂದರೆ ಕೋಟ್ ಮುಖಾಂತರ ಬರಿಬೋದು, ಕತೆ ಆಧಾರಿತ ಬರಿಬೋದು. ಒಂದು ಕಾಲ್ಪನಿಕ ಕಥೆನ ನೀವು ಸೃಷ್ಟಿ ಮಾಡಬೇಕು ಜಾತ್ಯತೀತ ಬಗ್ಗೆ, ಓಕೆ? ಅಂದರೆ ಸೆಕ್ಯುಲರಿಸಮ್ ಅಂದರೆ ಏನು, ಇಬ್ಬರು ಒಂದು ಪರ್ಸನ್ದು ಎಕ್ಸಾಂಪಲ್ ತೊಗೊಳ್ಳಿ, ಎರಡು ವ್ಯವಸ್ಥೆ ಆಗಿರ್ಬೋದು, ಒಂದು ದೇಶದ ವ್ಯವಸ್ಥೆ ಆಗಿರ್ಬೋದು, ತೊಗೊಂಡು ನೀವು ಒಂದು ಕಾಲ್ಪನಿಕ ಕಥೆನ ಹೆಣಿಬೇಕು, ಯಾವ ಥರ ಹೆಣಿಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತೀವಿ ಮುಂದೆ, ಆಯಿತಾ? ಸೊ ಅಂಕಿಅಂಶ ಆಧಾರಿತ ಯಾವುದಾದ್ರು ರಿಪೋರ್ಟ್ ಇರುತ್ತೆ, ಓಕೆನಾ? ರಿಪೋರ್ಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಈಗ ವುಮೆನ್ ಎಂಪವರ್ಮೆಂಟ್, ಮಹಿಳಾ ಸಬಲೀಕರಣ ಬಗ್ಗೆ ಎಸ್ಸೆ ಬಂತು ಅಂತ ಇಟ್ಕೊಳ್ಳಿ. ಮಹಿಳಾ ಸಬಲೀಕರಣ ಬಗ್ಗೆ ಎಸ್ಸೆ ಬಂತು, ಓಕೆನಾ? ಈಗ ಗ್ಲೋಬಲ್ ಜೆಂಡರ್ ಗ್ಯಾಪ್ ಅಂತ ಒಂದು ಇದೆಯಾ? ಗ್ಲೋಬಲ್ ಜೆಂಡರ್ ಗ್ಯಾಪ್ ಅಂತ ಒಂದು ರಿಪೋರ್ಟ್ ಇದೆಯಾ? ಜಾಗತಿಕ ಇದು ರಿಪೋರ್ಟ್, ಅದು ಮಹಿಳಾ ಜೆಂಡರ್ ಗ್ಯಾಪ್ ಅಂದರೆ ಲಿಂಗಾಂತರ, ಜಾಗತಿಕ ಲಿಂಗಾಂತರ ಸೂಚ್ಯಂಕ ಅಲ್ವಾ, ಜಾಗತಿಕ ಲಿಂಗಾಂತರ ಸೂಚ್ಯಂಕ ಒಂದು ರಿಪೋರ್ಟ್. ಆ ರಿಪೋರ್ಟನ್ನು ಬರೆಯೋದ್ರ ಮುಖಾಂತರ ವುಮೆನ್ ರಿಲೇಟೆಡ್ ಒಂದು ಎಸ್ಸೆನ ನೀವು ಸ್ಟಾರ್ಟ್ ಮಾಡ್ಬೋದು. ಓಕೆನಾ? ಸೊ ಅದೇ ಥರ ಐತಿಹಾಸಿಕ ಹಿನ್ನೆಲೆ ತಗೋರಿ, ಜಾತ್ಯತೀತ ಬಗ್ಗೆ ಐತಿಹಾಸಿಕ ಹಿನ್ನೆಲೆ ತಗೋರಿ. ಓಕೆನಾ? ಸೆಕ್ಯುಲರಿಸಮ್ ಬಗ್ಗೆ ಐತಿಹಾಸಿಕ ಹಿನ್ನೆಲೆಯನ್ನು ತಗೊಂಡು ನೀವು ಶುರು ಮಾಡ್ಬೋದು. ಓಕೆನಾ? ಸೊ ಇದು ಥರ ನೀವು ಇಂಟ್ರಡಕ್ಷನ್ನ ಬರಿಬೋದು. ಐದು ಥರ, ಈ ಐದು ಥರ ಇಂಟ್ರಡಕ್ಷನ್ನ ಬರಿಬೋದು. ಯಾವ ಒಂದು ಟಾಪಿಕ್ಕಿಗೆ ಯಾವ ಥರ ಇಂಟ್ರಡಕ್ಷನ್ ಬರೆದ್ರೆ ಸೂಟ್ ಆಗುತ್ತೆ ಅನ್ನೋದು ಆ ಟಾಪಿಕ್ ಮೇಲೇ ಡಿಪೆಂಡು. ಇದು ನೆನ್ಪಿಟ್ಕೊಳ್ಳಿ. ಇದು ಯಾವುದೇ ಇದನ್ನೇ ಬರೀಬೇಕು, ಇದನ್ನೇ ಬರೀಬೇಕು, ಇದನ್ನೇ ಬರೀರಿ, ಇದನ್ನೇ ಬರೀ ಅಂತ ನಾನು ನಿಮಗೆ ಹೇಳಲ್ಲ. ಓಕೆ, ಟಾಪಿಕ್ ಏನು ಕೊಟ್ಟಿರ್ತಾರಲ್ಲ ಆ ಬೇಸ್ ಮೇಲೆ ಇದು ಡಿಸೈಡ್ ಆಗುತ್ತೆ, ನೀವು ಯಾವ ಒಂದು ಟಾಪಿಕ್ಕನ್ನು ಬರೀಬೇಕು ಅಂತ ಅನ್ನೋದು. ಓಕೆ, ಸೊ ಆದ್ದರಿಂದ ಆ ಟಾಪಿಕ್ ಮೇಲೆ ಡಿಸೈಡ್ ಮಾಡೋಣ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ ಯಾವ ಥರ ಬರುತ್ತೆ ಏನು ಅಂತ. ಓಕೆ, ಸಾಧ್ಯವಾದರೆ ಅದು ನಿಮಗೆ ಏನಾದರೂ ಸ್ಟಾರ್ಟಿಂಗ್ ಬರಲ್ಲ, ಅದು ಒನ್ಸ್ ನೀವು ಪ್ರೋ ಆಗ್ತಿರಲ್ವ, ಸೊ ಒಂದಿಷ್ಟು ನಿಮ್ಗೆ ಹಿಡಿತ ಸಿಗುತ್ತಲ್ವ ಪ್ರಬಂಧ ಬರೆಯೋಕ್ಕೆ. ಈ ಐದರಲ್ಲಿ ಎರಡು ಮೆಥಡನ್ನು ಮಿಕ್ಸ್ ಮಾಡಿ ಬರೆದ್ರೆ ಇನ್ನೂ ಬೆಟರ್ ಆಗುತ್ತೆ. ಓಕೆ, ಐದರಲ್ಲಿ ಎರಡು ಮೆಥಡನ್ನು, ಎರಡು ಶೈಲಿಯನ್ನು ಏನು ಮಾಡಬೇಕು, ಮಿಶ್ರಣ ಮಾಡಿ ಬರೆದ್ರೆ ಇನ್ನೂ ಬೆಟರಾಗುತ್ತೆ. ಸೊ ಇನ್ನೂ ತುಂಬ ಚೆನ್ನಾಗಿ ಅಟ್ರಾಕ್ಟ್ ಆಗುತ್ತೆ. ಓಕೆ, ಅದನ್ನು ಯಾವ ಥರ ಬರೀಬೇಕು ಅನ್ನೋದು ಮುಂದಿನ ದಿನಗಳು ನಿಮಗೆ ಡೀಟೇಲಾಗಿ ಹೇಳ್ತೀನಿ, ಭಯ ಪಡೋ ಅವಶ್ಯಕತೆ ಇಲ್ಲ. ಈಗ ಇಷ್ಟನ್ನು ನೀವು ತಿಳ್ಕೊರಿ ಸಾಕು. ಒಂದನ್ನು ಬರೆಯೋಕ್ಕೆ ಟ್ರೈ ಮಾಡಿ, ವಾಖ್ಯಾನ, ಉಲ್ಲೇಖ, ಕಥೆ, ಅಂಕಿಅಂಶ ಅಥವಾ ಐತಿಹಾಸಿಕ ಹಿನ್ನೆಲೆ ಯಾವುದಾದ್ರೂ ಒಂದು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ಸೊ ಇದು ಪೀಠಿಕೆ ಬಗ್ಗೆ. ಈ ಥರ ಪೀಠಿಕೆ ಬರೀಬೇಕು ಸರ್. ಎಷ್ಟು ಬರೀಬೇಕು ಸರ್? ನಮ್ಮ 600 ವರ್ಡ್ಸ್ ಅಲ್ವಾ PSIಯಲ್ಲಿ, ಮುಕ್ಕಾಲು ಪುಟ. ಓಕೆ, ಮುಕ್ಕಾಲು ಪುಟ ಒಂದು ಪೇಜ್ಗಿಂತ ಸ್ವಲ್ಪ ಕಮ್ಮಿ, ಅಥವಾ ಒಂದು ಪುಟ ಮ್ಯಾಕ್ಸಿಮಮ್ ಒಂದು ಪುಟ ಅಂದ್ಕೊಳ್ಳಿ, ಅಥವಾ ಒಂದು ಪುಟಕ್ಕಿಂತ ಸ್ವಲ್ಪ ಕಮ್ಮಿ ಅಂದ್ಕೊಳ್ಳಿ. ಒಂದು ಪುಟ ಮ್ಯಾಕ್ಸಿಮಮ್, ಅದಕ್ಕಿಂತ ಸ್ವಲ್ಪ ಕಮ್ಮಿ. ಓಕೆ, ಅಷ್ಟು ಬರೀಬೇಕು ಪೀಠಿಕೆನ, ಆಯಿತಾ? ಈಗ ನಾವೇನು ಬಂದ್ವಿ, ಬಾಡಿ, ಮುಖ್ಯ ಭಾಗ. ಓಕೆನಾ? ಪ್ರಬಂಧದ ಮುಖ್ಯ ಭಾಗ. ಓಕೆ, ಪ್ರಬಂಧದ ಮುಖ್ಯ ಭಾಗ ಯಾವ ಥರ ಸರ್? ಅದು ಕೂಡ ಹೇಳ್ತೀನಲ್ಲ, ಟಾಪಿಕ್ ಮೇಲೆ ಡಿಪೆಂಡ್. ಓಕೆ, ಟಾಪಿಕ್ ಮೇಲೆ depend. So usually this is the conventional. ಓಕೆನಾ? ಇದು ಒಂದು ಕನ್ವೆನ್ಷನಲ್ ಮೆಥಡ್ಡು, ರೂಢಿಯಿಂದ ಬಂದಿರುವಂಥದ್ದು. ಓಕೆನಾ? ಈ ರೂಢಿಯಿಂದ ಬಂದಿರೋದು ನಾನು ಹೇಳ್ತಾ ಇದ್ದೀನಿ. ಪ್ರಬಂಧ ಈಗ for example current affairs based ಪ್ರಬಂಧ ಬಂದರೆ ಈ ಸ್ಟ್ರಕ್ಚರ್ ಆಗಲ್ಲ. ಓಕೆ, ಅದು ಡಿಮ್ಯಾಂಡ್ ಅಂತ ಹೇಳ್ತೀನಲ್ಲ, ಡಿಮ್ಯಾಂಡ್ ಯೂಶ್ವಲಿ ಬಾಡಿ ಅನ್ನೋದೇನಿದೆ, ಡಿಮ್ಯಾಂಡ್ ಆಫ್ the essay ಏನಿರುತ್ತಲ್ವ ಅದ್ರ ಬೇಸ್ ಮೇಲೆ ಹೋಗುತ್ತೆ. ಬಟ್ ನಾನು ನಿಮಗೆ ಯೂಶ್ವಲಿ ಹೇಳ್ತಾ ಇದ್ದೀನಿ, ಜಸ್ಟ್ ನಿಮ್ಮ ಒಂದು ಸೇಕ್ ಸಲುವಾಗಿ, ಒಂದು ಗೊತ್ತಿರಲಿ ಅನ್ನೋ ಸಲುವಾಗಿ, ಒಂದು ಸ್ಟೆಟಿಕ್ ಫಾರ್ ಎಕ್ಸಾಂಪಲ್ ಮಹಿಳಾ ಸಬಲೀಕರಣ ಆಗಿರ್ಬೋದು, ಓಕೆನಾ, ಜಾತ್ಯತೀತತೆ ಆಗಿರ್ಬೋದು. ಸೊ ಈ ಥರ ಒಂದು ಸಾಮಾಜಿಕ ಅಥವಾ ರಾಜಕೀಯ, ಆರ್ಥಿಕ ರಿಲೇಟೆಡ್, ಆರ್ಥಿಕ ವ್ಯವಸ್ಥೆಯ ರಿಲೇಟೆಡ್ಡು ಪ್ರಬಂಧ ಬಂದರೆ ನೀವೇನು ಮಾಡಬೇಕು, ಈ ಒಂದು ಸ್ಟ್ರಕ್ಚರನ್ನು ಫಾಲೋ ಮಾಡಿ, ಈ ಒಂದು ಬಾಡಿನ ಫಾಲೋ ಮಾಡಿ. ಬಹು ಆಯಾಮಗಳು, ಡೈಮೆನ್ಷನ್ಸ್ ಅಂತ ಹೇಳ್ತೀನಿ. ಓಕೆನಾ? ಬಹು ದೃಷ್ಟಿಕೋನ, ಮಲ್ಟಿಪಲ್ ಪರ್ಸ್ಪೆಕ್ಟಿವಲ್ಲಿರಬೇಕು ನಿಮ್ಮ ಎಸ್ಸೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಇಷ್ಟು ಕೊಟ್ಟಿದ್ದೀನಿ, ಇದು ಬಿಟ್ಟು ಮಲ್ಟಿಪಲ್ ಪರ್ಸ್ಪೆಕ್ಟಿವ್, ಕರೆಂಟ್ ಅಫೇರ್ಸು ಕೂಡ ಮಲ್ಟಿಪಲ್ ಪರ್ಸ್ಪೆಕ್ಟಿವ್, ಅಲ್ಲಿ ಯಾವ ಥರ ಬರೀಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ, ಆಯಿತಾ? ಸೊ ಅದು ಬಂದಾಗ ಹೇಳ್ತೀನಿ. ಬಟ್ ಈಗ ಆ್ಯಸ್ ಆಫ್ ನಾವು ಇದನ್ನು ನೋಡೋಣ. ಐತಿಹಾಸಿಕವಾಗಿ, ರಾಜಕೀಯವಾಗಿ, ಆರ್ಥಿಕ, ಸಾಮಾಜಿಕ, ಒಂದು ಫಿಲಾಸಫಿಕಲ್ ಆಗಿರ್ಬೋದು, ನೈತಿಕತೆ ಬಗ್ಗೆ ಇರ್ಬೋದು, ಪರಿಸರ ಇತ್ತಂದರೆ, ಅಂದರೆ ಆ ಕೊಟ್ಟಿರೋ ಟಾಪಿಕ್ಕಲ್ಲಿ ಈ ಒಂದು ಅಂಶಗಳು ಬರೆಯೋಕ್ಕೆ ಸಾಧ್ಯ ಇದ್ದರೆ ನೀವು ಬರೀಲೇಬೇಕು. ನೆನ್ಪಿಟ್ಕೊಳ್ಳಿ, ಎಲ್ಲ ಆಯಾಮಗಳನ್ನು, ಈ ದೃಷ್ಟಿಕೋನಗಳನ್ನು ನೀವು ಬರೀಲೇಬೇಕು ಬರೆಯೋಕ್ಕೆ ಸಾಧ್ಯ ಇದ್ದರೆ. ಫೋರ್ಸೆಬಲಿ ನೀವು ಇತಿಹಾಸನ ಸೇರ್ಸೋಕ್ಕಾಗಲ್ಲ ನಾನು ಎಲ್ಲ ಕಡೆ. ಫಾರ್ ಎಕ್ಸಾಂಪಲ್ಲು ಬಯೋಟೆಕ್ನಾಲಜಿ, ಈಗ ಫಾರ್ ಎಕ್ಸಾಂಪಲ್ ಬ್ಲಾಕ್ ಚೈನ್ ಇದೆ. ಬ್ಲಾಕ್ ಚೈನಲ್ಲಿ ನಾನು ಫೋರ್ಸೆಬಲಿ ಇದು ಐತಿಹಾಸಿಕನ ಸೇರ್ಸೋಕ್ಕಾಗಲ್ಲ ಜಾಸ್ತಿ. ಓಕೆ, ಬಟ್ ಅದನ್ನ ಯಾರು ಕಂಡು ಹಿಡಿದ್ರು, ಯಾವ ಇಸ್ವಿನಲ್ಲಿ ಬಂತು ಅನ್ನೋದೊಂದು ಒಂದು ತೊಗೋಬೋದು ಅಷ್ಟೇ ಹೊರತು ನೀವು ಐತಿಹಾಸಿಕನ ಸೇರ್ಸೋಕ್ಕಾಗಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಬಟ್ ಇಷ್ಟು ಅಂಶಗಳು ನಿಮಗೆ ಗೊತ್ತಿರಬೇಕು. ಓಕೆ, ಯಾವ್ಯಾವ ಅಂಶಗಳನ್ನು ಯಾವ್ಯಾವ ಒಂದು ಡೈಮೆನ್ಷನಲ್ಲಿ ನೀವು ಸೇರ್ಸೋಕ್ಕಾಗತ್ತೆ ಅದನ್ನು ಸೇರಿಸ್ಬೇಕು, ಆಯಿತಾ. ಬ್ಲಾಕ್ ಚೈನ್ ನೀವು ಎಲ್ಲಿ ಸೇರಿಸ್ಬೋದು? ಆರ್ಥಿಕತೆಯಲ್ಲಿ ಸೇರಿಸ್ಬೋದು, ರಾಜಕೀಯವಾಗಿ ಸೇರಿಸ್ಬೋದು, ತಾಂತ್ರಿಕ ವೈಜ್ಞಾನಿಕಲ್ಲಿ ಸೇರಿಸ್ಬೋದು, ನೈತಿಕತೆಯಲ್ಲಿ ಸೇರಿಸ್ಬೋದು ಅಲ್ವಾ. ಕಾನೂನು ಏನೇನು ಅದಕ್ಕೆ ರೂಲ್ಸ್ ಬೇಕಾಗುತ್ತೆ ಅದನ್ನು ಸೇರಿಸ್ಬೋದು ಅಲ್ಲ. ಮಹಿಳೆ ಬಂದರೆ ಎಲ್ಲದರಲ್ಲೂ ಸೇರಿಸ್ಬೋದು ನೀವು, ಐತಿಹಾಸಿಕ, ರಾಜಕೀಯ, ಆರ್ಥಿಕ, ಸಾಮಾಜಿಕ, ನೈತಿಕತೆ, ತಾಂತ್ರಿಕ, ಜಾಗತಿಕ ಎಲ್ಲನೂ ಸೇರಿಸ್ಬೋದು. ಓಕೆ, ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದೆಲ್ಲನೂ ಸೇರಿಸೋದ್ರ ಜೊತೆಗೆ ಲಾಸ್ಟಲ್ಲಿ ಏನು ಬರಿಬೇಕಂತಂದರೆ ಬಾಡಿ ಇನ್ನೇನು ಎಂಡ್ ಆಗುತ್ತಲ್ಲ, 1 or 2 paragraph ಅಂತ ಹೇಳ್ತೀನಿ. ಓಕೆನಾ, 1 or 2 paragraph ಅವ್ರು ಇದನ್ನು ಚಿಕ್ಕದಾಗಿ ಒಂದು ಫ್ಲೋ ಚಾರ್ಟಲ್ಲಿ ಬೇಕಾದ್ರೂ ನೀವು ಬರ್ಕೋಬೋದು. ಫ್ಲೋ ಚಾರ್ಟನ್ನು ಆದಷ್ಟು ಲಿಮಿಟೇಷನಲ್ಲಿ ಯೂಸ್ ಮಾಡಿ, ಲಿಮಿಟೇಷನ್ ಯೂಸ್ ಮಾಡಿ. ನಿಮ್ಮ ಯಾವಾಗಲೂ ಏನಿರಬೇಕು, ಪ್ಯಾರಾಗ್ರಾಫಲ್ಲೇ ಇರಬೇಕು, ನೆನ್ಪಿಟ್ಕೊಳ್ಳಿ. ಪ್ಯಾರಾಗ್ರಾಫಲ್ಲಿ ಇದ್ದಷ್ಟು ಏನು ನಿಮಗೆ ಅಂಕಗಳು ಜಾಸ್ತಿ, ಪಾಯಿಂಟ್ಸ್ ಮಾಡಿ ಬರಿಬೇಡಿ, ನೋ ಪಾಯಿಂಟ್ಸ್, ಆಯಿತಾ, ನೋ ಪಾಯಿಂಟ್ಸ್, ಪ್ಯಾರಾಗ್ರಾಫಲ್ಲೇ ಬರೀರಿ, ಆಯಿತಾ, ಪ್ಯಾರಾಗ್ರಾಫಲ್ಲೇ ಬರೀರಿ. ಸೊ ಲಾಸ್ಟು ಇದು ಏನದು ಮುಂದಿನ ದಾರಿ ಅಥವಾ ಭವಿಷ್ಯದಲ್ಲಿ ಇನ್ನೂ ಏನಾದರೂ ಸಜೆಷನ್ಸ್ ಆ ಥರ ಇದ್ದರೆ ನೀವು ಇಲ್ಲಿ ಅದನ್ನು ಕೊಡಬೇಕು. ಓಕೆನಾ, ಅದನ್ನ ಹೆಂಗಿರ್ಬೇಕು, ಚಿಕ್ಕದಾಗಿ ಒಂದು ಫ್ಲೋ ಚಾರ್ಟ್ ಥರ ಬರೋದು, ಅಂದರೆ ಟೈಮ್ ಕಮ್ಮಿ ಇತ್ತು, ಸ್ಪೇಸ್ ಕಮ್ಮಿ ಇತ್ತು ಅಂತಂದರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. ಆರ್ ಎಲ್ಸ್ 1 or 2 ಪ್ಯಾರಾಗ್ರಾಫಲ್ಲೇ ಇದನ್ನು ಕೂಡ ಬರೀರಿ, ಆಯಿತಾ. ಪ್ರತಿಯೊಂದು ಡೈಮೆನ್ಷನ್ ಆದಮೇಲೆ ಇದು ಕೊನೆಯ ಹಂತ, ಇದರದ್ದು ಪ್ರಬಂಧದ ಮುಖ್ಯ ಭಾಗ, ನೆನ್ಪಿಟ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್. ಇದು ಎಷ್ಟಿರಬೇಕು? 70 to 80% of the ನಿಮ್ಮ ಎಸ್ಸೆ ಮಲ್ಟಿಪಲ್ ಡೈಮೆನ್ಷನ್ ಇರಬೇಕು. ಪ್ರತಿಯೊಂದಕ್ಕೂ ಬರೀ ಬರೆದ್ರಾಗಲ್ಲ, ನೀವು ಉದಾಹರಣೆಗಳನ್ನು ಕೊಡಬೇಕು, ಆಯಿತಾ. ಡೇಟಾ ಅಂದರೆ ಅಂಕಿಅಂಶಗಳನ್ನು ಬರೀಬೇಕು, ಎಲ್ಲೆಲ್ಲಿ ಸಾಧ್ಯ ಇದೆ ಎಲ್ಲ ಕಡೆ ಉದಾಹರಣೆಗಳನ್ನು ಕೊಡಬೇಕು. ಉದಾಹರಣೆಗಳನ್ನು ಕೊಟ್ಟರೆ ಮಾತ್ರ ನಿಮ್ಮ ಪ್ರಬಂಧಕ್ಕೆ ಒಂದು ಜೀವ ತುಂಬಿದ ಹಾಗೆ, ಇಲ್ಲ ಅಂದರೆ ಅದು ನಿರ್ಜೀವ ವಸ್ತು. ಓಕೆ, ಕಂಟೆಂಟ್ ಏನು ಎಲ್ಲರೂ ಬರೀತಾರೆ, ಐತಿಹಾಸಿಕವಾಗಿ ಒಂದು 4 ಲೈನ್ ಬರೀ ಅಂದರೆ ಬರೀತಾರೆ, ಪ್ರತಿಯೊಂದಕ್ಕೂ ರಾಜಕೀಯ ಬರೀ ಅಂದರೆ ಬರೀತಾರೆ. ಅದಕ್ಕೆ ಸೂಕ್ತ ಉದಾಹರಣೆಗಳು, ಬರೀ ಉದಾಹರಣೆಗಳಲ್ಲ, ಸೂಕ್ತ ಉದಾಹರಣೆಗಳನ್ನು ಕೊಡಬೇಕು. ಕೊಡದೇ ಇದ್ದರೆ ರೆಲೆವೆಂಟ್ ಅಂಕಗಳು ಬರಲ್ಲ, ನೆನ್ಪಿಟ್ಕೊಳ್ಳಿ, ಆಯಿತಾ. ಸೊ ಇದೇನು ನಮ್ಮ ಪ್ರಬಂಧದ ಮುಖ್ಯ ಭಾಗ. ಸೊ ಮುಂದಿಂದು ಕನ್ಕ್ಲೂಷನ್. ನೋಡಿ, ಇದಕ್ಕೂ ವಿಧಗಳಿದ್ದಾವೆ. ಸೊ ನಾನು ಯಾವುದಾದ್ರು ಸುಮ್ಮನೆ ಸುಮ್ಮನೆ ಕನ್ಕ್ಲೂಷನ್ ಬರೆದ್ರೆ ಆಗಲ್ಲ, ಓಕೆನಾ. ಉಪಸಂಹಾರ ಅಂತ ಏನು ಹೇಳ್ತೀನಲ್ಲ, ಕನ್ಕ್ಲೂಷನು ವೇ ಫಾರ್ವರ್ಡ್ ಆದಮೇಲೆ ಉಪಸಂಹಾರ ಬರೀಬೇಕು, ಆಯಿತಾ. ಸೊ ವೇ ಫಾರ್ವರ್ಡಲ್ಲಿ ಇಲ್ಲಿ ಹೇಳಿದ್ನಲ್ವ, ವೇ ಫಾರ್ವರ್ಡ್ ಮುಂದಿನ ದಾರಿ. ಸೊ ಇದಾದಮೇಲೆ ಅದನ್ನು ಬರೀಬೇಕು, ಆಯಿತಾ. ಸೊ ಉಪಸಂಹಾರದ ವಿಧಗಳು, ಓಕೆನಾ, ಟೈಪ್ಸ್ ಆಫ್ ಕನ್ಕ್ಲೂಷನ್ ಅಂತ ನಾನು ಹೇಳ್ತೀನಿ. ಇದರಲ್ಲಿ ಓವರಾಲ್ ಸಮರಿ ಏನಿರುತ್ತಲ್ಲ, ಪ್ರಬಂಧದ ಒಂದು ಸಾರಾಂಶ ಅಂತೇನಿದೆ ಅದನ್ನಾದರೂ ಬರಿಬೋದು ಒಂದು ಪ್ಯಾರಾಗ್ರಾಫಲ್ಲಿ, 1 or 2 ಪ್ಯಾರಾಗ್ರಾಫಲ್ಲಿ, 1 or 2 ಇದನ್ನು ಕೂಡ. ಓಕೆ, ಸೊ ಅಥವಾ ಯಾರಾದರೂ ಒಂದು ಕೋಟ್, ಗಾಂಧೀಜಿ ಆಗಿರ್ಬೋದು, ಓಕೆನಾ, ನೆಹರು ಆಗಿರ್ಬೋದು, ಸುಭಾಷ್ ಚಂದ್ರ ಬೋಸು, ಅಂಬೇಡ್ಕರ್ರು, ಕಾರ್ಲ್ ಮಾರ್ಕ್ಸು, ಅರಿಸ್ಟಾಟಲು, ಯಾರಾದರೂ ಆಗಿರ್ಬೋದು, ಆ ಒಂದು ಪ್ರಬಂಧಕ್ಕೆ ಸೂಕ್ತವಾಗಿರಬೇಕು, ಆಯಿತಾ. ನಿಮಗೆ ನೆನಪಿದ್ದರೆ, ಇದನ್ನು ಕೂಡ ನೆನಪಿದ್ದರೆ, ಇದನ್ನು ಯೂಸ್ ಮಾಡಿದರೆ ಏನಾಗುತ್ತೆ ಗೊತ್ತಾ, ಅಂಕಗಳು ಜಾಸ್ತಿ ಬರುತ್ತೆ, ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟು, ಆಯಿತಾ. ಸೊ ಅದನ್ನೇ ಹೇಳ್ತೀನಲ್ಲ, ಅದಕ್ಕೇನು ಕೋಟನ್ನು ಯೂಸ್ ಮಾಡಿ, ಆ ದಾರ್ಶನಿಕನ್ನು ಯೂಸ್ ಮಾಡಿ ಭವಿಷ್ಯದ ಚಿಂತನೆಯಲ್ಲಿ ಇನ್ನೂ ಯಾವ ಥರ ಅದನ್ನು ಚೆನ್ನಾಗಿ ಆ ಒಂದು ವ್ಯವಸ್ಥೆ ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಭವಿಷ್ಯದಲ್ಲಿ ಅದನ್ನು ಇನ್ನೂ ಎಷ್ಟು ಚೆನ್ನಾಗಿ ಭವಿಷ್ಯದಲ್ಲಿ ಅದನ್ನು ಬಳಸ್ಬೋದು ಅಥವಾ ಅದನ್ನು ಇನ್ನೂ ಅಭಿವೃದ್ಧಿ ಮಾಡ್ಬೋದು ಅನ್ನುವಂಥ ಒಂದು ಅಂಶವನ್ನು ಭವಿಷ್ಯದ ಚಿಂತನೆಯ ಮುಖಾಂತರ ನೀವು ಮುಗಿಸಿದ್ರೆ ಏನಾಗುತ್ತೆ, ಮಾರ್ಕ್ಸ್ ಬರುತ್ತೆ, ಓಕೆನಾ, ಮಾರ್ಕ್ಸ್ ಬರುತ್ತೆ, ಚೆನ್ನಾಗಿ ಮಾರ್ಕ್ಸ್ ಬರುತ್ತೆ. ಸೊ ಕಾಲ್ ಟು ಆ್ಯಕ್ಷನ್ ಬರೆಯಲ್ಲ, ಏನು ಮಾಡಬೇಕು ಅನ್ನೋದು ನೀವು ಹೇಳಬೇಕಲ್ಲಿ ಕನ್ಕ್ಲೂಷನಲ್ಲಿ, ಏನು ಮಾಡಬೇಕು ಅನ್ನೋದು ನೆಗೆಟಿವ್ ಆಗಿ ಹೇಳಬಾರ್ದು. ಇದೊಂದು ನೆನ್ಪಿಟ್ಕೊಳ್ಳಿ, ನೆಗೆಟಿವ್ ಆಗಿರ್ಬಾರ್ದು, ಪಾಸಿಟಿವ್ ಆಗಿರಬೇಕು, ಸಕಾರಾತ್ಮಕವಾಗಿರಬೇಕು. ನಿಮ್ಮ ಎಂಡ್ ಆಗೋದೇನಿದೆಯಲ್ಲ ಪ್ರಬಂಧ ಸಕಾರಾತ್ಮಕವಾಗಿರುತ್ತೆ, ಯಾವತ್ತೂ ಸಕಾರಾತ್ಮಕವಾಗಿರಬೇಕು, ನೆನ್ಪಿಟ್ಕೊಳ್ಳಿ. ಓಕೆ, ನಮ್ಮ ದೇಶದಲ್ಲಿ ಸಾಕಷ್ಟು ಕಷ್ಟಗಳಿದ್ದಾವೆ, ನಷ್ಟಗಳಿದ್ದಾವೆ, ಭ್ರಷ್ಟಾಚಾರ ಇದೆ, ಏನಿದೆ, ಆದರೂ ಕೂಡ ಎಲ್ಲೋ ಒಂದು ಕಡೆ ಸರ್ಕಾರಗಳು ಸಾಮಾಜಿಕ ಆರ್ಥಿಕ ಯೋಜನೆಗಳನ್ನು ತೊಗೊಂಡು ಬರ್ತಾ ಇದ್ದಾರಾ ಅಲ್ವಾ, ಸ್ಕೀಮ್ಗಳನ್ನು ತೊಗೊಂಡು ಬರ್ತಾ ಇದ್ದಾರಾ, ಇದರಲ್ಲೊಂದು ಪಾಸಿಟಿವ್ ಇದೆಯಾ ನೋಡಿ, ಪಾಸಿಟಿವನ್ನು ಬರೀರಿ. ಆದಷ್ಟು ಟೀಕೆ ಮಾಡಬೇಡಿ, ಟೀಕೆ ಇರಲಿ, ಬಟ್ ಏನು ಸಕಾರಾತ್ಮಕ ಟೀಕೆ ಇರಬೇಕು ಹೊರತು ಫುಲ್ ನೀವು ಕ್ರಿಟಿಸಿಸಮ್, ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಅಂತ ಕರಿತೀವಲ್ವ, ಅಷ್ಟು ಭಾಳ ಕಠೋರವಾಗಿ ಟೀಕೆನೂ ಮಾಡಬಾರ್ದು, ಓಕೆನಾ. ಸಕಾರಾತ್ಮಕವಾಗಿರಲಿ ಟೀಕೆ, ಬಟ್ ಎಂಡ್ ಏನಿದೆ ಅಲ್ವಾ, ಮುಕ್ತಾಯ ಏನಿದೆ ಅಲ್ವಾ, ಪ್ರಬಂಧದ ಮುಕ್ತಾಯ ಪಾಸಿಟಿವ್ ಆಗೇ ಇರಬೇಕು, ನೆನ್ಪಿಟ್ಕೊಳ್ಳಿ, ಇದು ಇಂಪಾರ್ಟೆಂಟು. ಸೊ ಇದೇನು ಬರಿತೀರಾ, ಉಪಸಂಹಾರದ ವಿಧಗಳು ಇಷ್ಟು 4ರಿಂದ 5 ಟೈಪ್ ಬರಿತೀರಾ. ಓಕೆ, 2 ಪ್ಯಾರಾಗ್ರಾಫ್, 1 to 2 paragraph, ಅದು ಲಾಂಗ್ ಬರೆದ್ರೆ 1 ಪ್ಯಾರಾಗ್ರಾಫ್ ಅಂತ ಅಂದ್ಕೊಳ್ಳಿ. ಸೊ ಈ ಥರ ಬರೆದ್ರೆ ಏನಾಗುತ್ತೆ, ನಿಮ್ಮ ಒಂದು ಎಸ್ಸೆಗೆ 35 ಅಂಕ ಯಾಕೆ ಬರಲ್ಲ, ಓಕೆ, ಈ ಥರ ನೀವು ಬರೀದೇ ಇದ್ದರೆ ಯಾಕೆ ಬರಲ್ಲ ಅಂತ ನೋಡೋಣ. ಓಕೆ, ಸೊ ಇದಿಷ್ಟ ಆಯಿತಾ? ಸೊ ಇದು ನಿಮಗೆ ಎಸ್ಸೆ ಹೆಂಗೆ ಬರಿಬೇಕು ಅನ್ನೋದು ಗೊತ್ತಾಯಿತು. ಈಗ ನಾನೇನು ಹೇಳ್ತೀನಿ ಅಂದರೆ, ಪ್ರಬಂಧಗಳು ಎಲ್ಲಿಂದ ಬರ್ತಾ ಇದ್ದಾವೆ? Okay, where does essays come from? ಎಲ್ಲಿಂದ ಬರ್ತಾ ಇದ್ದಾವೆ ಪ್ರಬಂಧಗಳು? ಒಂದು ಪ್ರಬಂಧಗಳು PYQ ಬರ್ತವೆ. ಇದನ್ನು ನಾವು ನೆಕ್ಸ್ಟ್ ಸ್ಲೈಡಲ್ಲೇ 2 ಮಿನಿಟ್ಸ್ ತಡೀರಿ, ವಿತ್ ಪ್ರೂಫ್ನ ನಿಮ್ಗೆ ಹೇಳ್ತೀನಿ, ವಿತ್ ಪ್ರೂಫ್ ಹೇಳ್ತೀನಿ ಇದನ್ನು. ಓಕೆ, ನಾನು ನಿಮಗೆ ಕಾಕ ಗುಬ್ಬಕ್ಕ ಕತೆ ಹೇಳಲ್ಲ, ವಿತ್ ಪ್ರೂಫ್ ತೊಗೊಂಡು ಬರ್ತಾ ಇದ್ದೀನಿ. PYQ ಬರ್ತವೆ. PYQ important, especially static ಟಾಪಿಕ್ಕಿಗೆ. Static topic ಅಂದರೆ ಯಾವುದು? ಮಹಿಳಾ ಸಬಲೀಕರಣ ಆಗಿರ್ಬೋದು, ಆರೋಗ್ಯ ವ್ಯವಸ್ಥೆ, ಶಿಕ್ಷಣ, ನ್ಯಾಯಾಂಗ ವ್ಯವಸ್ಥೆ, ಪ್ರಜಾಪ್ರಭುತ್ವ ಅಲ್ವಾ, ಪ್ರಜಾಪ್ರಭುತ್ವ, ಪರಿಸರ ಸಂಬಂಧಿತ ಸಮಸ್ಯೆಗಳು, ಓಕೆನಾ? ಸೊ ಈ ಥರದ್ದು ಏನಿದ್ದಾವೆ ಎಕ್ಸ್ಟ್ರಾ ಇನ್ನೂ ತುಂಬ ಬರ್ತವೆ, ಹೇಳ್ತೀನಿ. ಓಕೆ, ಬಡತನ ತಗೊಳ್ಳಿ, ಇದೊಂದು ಬಡತನ, ನಿರುದ್ಯೋಗ, ಓಕೆನಾ, ಡೆಮೋಗ್ರಫಿಕ್ ಡಿವಿಡೆಂಡ್, ಬಡತನ, ನಿರುದ್ಯೋಗ, ಇದನ್ನು ಕೂಡ ಇವೆಲ್ಲ ಏನು ಸ್ಟ್ಯಾಟಿಕ್ ಟಾಪಿಕ್ ಅಂತ ಹೇಳ್ತೀನಿ. ಈ ಟಾಪಿಕ್ಕು PYQ ಇಂದನೇ ರಿಪೀಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ವಿತ್ ಪ್ರೂಫ್ ನಾನು ನಿಮಗೆ ಮಹಿಳೆಗೆ ಸಂಬಂಧಿಸಿದಂತೆ, ಮಹಿಳೆಯರಿಗೆ ಸಂಬಂಧಿಸಿದಂತೆ ಎಷ್ಟು ಪ್ರಬಂಧಗಳು ಬಂದಿದ್ದಾವೆ, UPSC ಇಟ್ಕೊಂಡು PSI ಎಲ್ಲ ಆಗಿರ್ಬೋದು, ವೈರ್ಲೆಸ್ ಆಗಿರ್ಬೋದು, KSRP ಆಗಿರ್ಬೋದು, ಸಿವಿಲ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ನೆಕ್ಸ್ಟ್ ಸ್ಲೈಡ್ ವಿತ್ ಪ್ರೂಫ್ ನಾನು ತೋರಿಸ್ತೀನಿ ಎಷ್ಟೊಂದು ಪ್ರಬಂಧಗಳು ಬಂದಿದ್ದಾವೆ ಮಹಿಳೆಯರ ಮೇಲೆ ಅಂತ. ಅದೇ ಥರ ನಿಮಗೆ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ವೀಡಿಯೋನ ಏನಿರುತ್ತೆ ಅಂದರೆ ಮಹಿಳಾ ಸಬಲೀಕರಣ ಕುರಿತು ಒಂದು ಪ್ರಬಂಧ ಡಿಸ್ಕಸ್ ಮಾಡ್ತೀನಿ, ಆಯಿತಾ? ಸೊ ಅದೇ ಥರ ಶಿಕ್ಷಣ, ಆರೋಗ್ಯ, ಪ್ರಜಾಪ್ರಭುತ್ವ ಎಲ್ಲನೂ ಡಿಸ್ಕಸ್ ಮಾಡ್ತೀನಿ. ಇನ್ ಬಿಟ್ವೀನ್ ಕರೆಂಟ್ ಇಶ್ಯೂಸ್ ಏನು ನಡೀತಾ ಇದೆ ಅಲ್ವಾ, ಅದನ್ನು ಕೂಡ ಡಿಸ್ಕಸ್ ಮಾಡ್ತೀನಿ. ಅದಕ್ಕೆ ನೋಡಿ, ಪ್ರಸ್ತುತ ಪ್ರಚಲಿತ ಘಟನೆಗಳ ಮೇಲೂ ಪ್ರಬಂಧ ಬರುತ್ತೆ. ಯಾವ ಥರ ಪ್ರಬಂಧ ಬರುತ್ತೆ? ಹವಾಮಾನ ಬದಲಾವಣೆ ಆಗಿರ್ಬೋದು, G20 ಆಗಿರ್ಬೋದು, ಓಕೆನಾ, AI, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಾಸ್ತಿ ಓಡ್ತಾ ಇದೆ ಅಲ್ವಾ, ಹಾಂ, ಕೃತಕ ಬುದ್ಧಿಮತ್ತೆ ಓಡ್ತಾ ಇದೆ ಅಲ್ವಾ, ಇದ್ರ ಮೇಲೆ ಬರ್ಬೋದು. ಅದೇ ಹೇಳಿದೆ, ಸ್ಟ್ಯಾಟಿಕ್ ಅಂದರೆ ಯಾವುದು? ಪ್ರಜಾಪ್ರಭುತ್ವ, ಮಹಿಳಾ ಸಬಲೀಕರಣ, ಶಿಕ್ಷಣ, ಈ ಥರದಲ್ಲಿ ಬರುತ್ತೆ. ಸೊ ಮಿಕ್ಕಿದ್ದೇನಿರುತ್ತೆ, ಪ್ರಸ್ತುತ ಸಾಮಾಜಿಕ ರಾಜಕೀಯ ವ್ಯವಸ್ಥೆ, ಇಂಟರ್ನಲ್ ರಿಸರ್ವೇಷನ್ ಈಗಿದೆ ಅಲ್ವಾ, ನ್ಯೂಸಲ್ಲಿದೆ ಅಲ್ವಾ, ಹಾಂ, ಏನು ಒಳ ಮೀಸಲಾತಿ ನ್ಯೂಸಲ್ಲಿದೆ ಅಲ್ವಾ, ಹಾಂ, ಇದು ಇಂಪಾರ್ಟೆಂಟ್ ಆಗುತ್ತೆ topic, current affairs related topic. So ಹೀಗಾಗಿ ಪ್ರತಿಯೊಂದನ್ನು ನೀವೆರಡೂ ಫೋಕಸ್ ಮಾಡಬೇಕು. ಒಂದು ಸ್ಟ್ಯಾಟಿಕ್ ಟಾಪಿಕ್ ಅಂತ ಏನು ಹೇಳಿದೆ, ಬೇಸಿಕ್ಕು ಇವೆಲ್ಲನೂ ಬೇಕು, ಪ್ಲಸ್ ಪ್ರಸ್ತುತ ಪ್ರಚಲಿತ ಘಟನೆಗಳನ್ನು ಕೂಡ ನೀವು ನೋಡಬೇಕು. ಎರಡೂ ಕೂಡ ನಾನು ಹೇಳ್ತೀನಿ, ಎಲ್ಲಿಂದ ಪ್ರಬಂಧಗಳು ಬರುತ್ತೆ, ಯಾವ ಥರ ಬರುತ್ತೆ ಅನ್ನೋದು ನಾನು ನಿಮ್ಗೆ ಹೇಳ್ತೀನಿ, ಆಯಿತಾ? ಈಗ ನಾವು ವುಮೆನ್ ರಿಲೇಟೆಡ್, ಓಕೆ, ಮಹಿಳೆಯರಿಗೆ ಸಂಬಂಧಿಸಿದಂತೆ PYQನ ನಾನು ನಿಮಗೆ ಇಲ್ಲೊಂದು ಲಿಸ್ಟ್ ಕೊಟ್ಟಿದ್ದೀನಿ ನೋಡಿ. 17 ಪ್ರಬಂಧಗಳು ಬಂದಿದ್ದಾವೆ. ಎಲ್ಲಿಂದ? PYQಯಿಂದ ನಿಮಗೆ 17 ಪ್ರಬಂಧ, ಒಂದಲ್ಲ ಎರಡಲ್ಲ 17, UPSC 2023 17 12, CAPF 2022 20, PSI ನೋಡಿ, PSI 2023, RSI 2023 20, wireless 2021, 2018, RSI 2020, PSI wireless 2014, PSI civil 2014, PSI civil 2009, PSI civil 2005, PSI 2012. So ಇಷ್ಟು ಬಂದಿದ್ದಾವಲ್ವಾ. ಅಂದರೆ ನನಗೆ ವುಮೆನ್ ಟಾಪಿಕ್ ಏನಿದೆ ಅಲ್ವಾ, very very important, very very important. Women related ನೀವು ಎಲ್ಲನೂ ವುಮೆನ್ ರಿಲೇಟೆಡ್ ಸಂಬಂಧಿತ ಸಮಸ್ಯೆಗಳಾಗಿರ್ಬೋದು, ಪ್ರಸ್ತುತದಲ್ಲಿ ಏನು ಸಮಸ್ಯೆಗಳು ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ಪರಿಹಾರಗಳೇನು, ಗೋರ್ಮೆಂಟ್ ಸ್ಕೀಮ್ಸ್ಗಳೇನು ಎಲ್ಲೋದನ್ನು ಪ್ರತಿಯೊಂದನ್ನು ನೀವು ಏನು 360 ಡಿಗ್ರಿ ವ್ಯೂವಲ್ಲಿ ನೋಟ್ಸ್ ಮಾಡಿ ಇಟ್ಕೋಬೇಕು, ಓಕೆನಾ? ನೋಟ್ಸ್ ಮಾಡದೇ ಇದ್ದರೆ ಆಗಲ್ಲ, ನಿಮ್ಮ ನೋಟ್ಸ್ ನೀವು ಮಾಡಲೇಬೇಕು, ಓಕೆನಾ? ನೋಡಿ, ಫಾರ್ ಎಕ್ಸಾಂಪಲ್ಲು ನಾನು ನಿಮಗೆ ಇಲ್ಲಿ ಒಂದು ಟಾಪಿಕ್ ತೋರಿಸ್ತೀನಿ, ಓಕೆನಾ? ನೋಡೋಣ, ಸಿಂಪಲ್ಲೇ ತೊಗೊಳ್ಳೋಣ. Role of media in women safety ಯಾವ ಥರ ಇರುತ್ತೆ, change of role of women in today's world. ನೋಡಿ, ಇಂಟರ್ನೆಟ್ ಆ್ಯಂಡ್ ವುಮೆನ್ ಸೇಫ್ಟಿ ಯಾವ ಥರ ಇದೆ ಅಂತ. ವುಮೆನ್ ಎನ್ಸಫೇಷನ್ ಅಂದರೆ ಮಹಿಳಾ ಸಬಲೀಕರಣ ಒಂದು ಕಥೆಯೋ ಅಥವಾ ನಿಜವಾಗೂ ಆಗ್ತಾ ಇದೆಯೋ ಅನ್ನೋದನ್ನು ಕೇಳಿದ್ದಾನೆ. ಇಂಟರ್ನೆಟ್ ಆ್ಯಂಡ್ ವುಮೆನ್ ಸೇಫ್ಟಿ ನೋಡಿ, RSI ಇದು ಸಾರಿ ರಿಪೀಟ್ ಆಗಿದೆ ಇದು. ವೈರ್ಲೆಸ್ ಈಗ role of women self help ಗ್ರೂಪಲ್ಲಿ ಯಾವ ಥರ ಇದೆ, women empowerment and its effects on Indian society. ನೋಡಿ ಇಲ್ಲಿ ಇದು ವೈರ್ಲೆಸ್ 2021 ಏನು ಕೇಳಿದ್ದೇನೆ, ವುಮೆನ್ ಎಮೆನ್ಸಿಪೇಷನ್ ಅಂತ ಕೇಳಿದ್ದೇನೆ, ಎಂಪವರ್ಮೆಂಟು. ಇಲ್ಲಿ ಏನು ಕೇಳಿದೆ ವುಮೆನ್ ಎಂಪವರ್ಮೆಂಟ್, ಅದೇ ಬೇರೆ ವರ್ಲ್ಡ್ ಅಷ್ಟೇ. ಓಕೆ, ನಾವು ವೈರ್ಲೆಸ್ಸಲ್ಲಿ 2021 14 ಆಲ್ಮೋಸ್ಟ್ ಸೇಮ್ ಇದೆ ನೋಡಿ. PS 2014 women empowerment, role of women shaping Karnataka related ಒಂದು ಸ್ವಲ್ಪ ಎಕ್ಸಾಂಪಲ್ಸ್ ಹಾಕಬೇಕಾಗುತ್ತೆ. Women entrepreneurship, reservation for women, atrocities on women. ಅಂದರೆ total women 360 degree ವ್ಯೂವಿಂದ ನೀವು ನೋಡ್ಕೋಬೇಕು, ಆಯಿತಾ. ಅದೇ ಥರ ನಿಮಗೆ ಎಜುಕೇಷನ್ ತೊಗೊಂಬರ್ತೀನಿ, ಯಾವ್ಯಾವ ಬಂದಿದ್ದಾವೆ ಪ್ರಬಂಧಗಳು. ಎಜುಕೇಷನ್ ಅಂತೂ 2 ಪ್ರಬಂಧ ಡೈರೆಕ್ಟ್ ಹಿಟ್ KPSC ಪ್ರಿಲಿಮ್ಸಿಂದ, KPSC mains ಎಸ್ಸೆಯಿಂದ PSIಯಲ್ಲಿ direct hit ಬಂದಿದೆ. ತೋರಿಸ್ತೀನಿ ನಾನು ನಿಮಗೆ ಎಜುಕೇಷನ್ ರಿಲೇಟೆಡು. ಓಕೆನಾ? ಎಜುಕೇಷನ್ ಮಾಡ್ಬೇಕಾದ್ರೆ ನಾನು ತೊಗೊಂಡು ಬರ್ತೀನಿ ನಿಮಗೆ, ನಾನು ಯಾವುದು ಸುಳ್ಳು ಹೇಳಲ್ಲ, ವಿತ್ ಪ್ರೂಫ್ ತೊಗೊಂಡು ಬಂದು ನಾನು ನಿಮ್ಗೆ ತೋರಿಸ್ತೀನಿ, ಆಯಿತಾ. ಸೊ ಈ ಥರ ಏನಿದೆ ಪ್ರತಿಯೊಂದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ, ಓಕೆನಾ. ನಾವು ನೆಕ್ಸ್ಟ್ ವೀಡಿಯೋ ಏನಿರುತ್ತೆ ವುಮೆನ್ನು, ಅದ್ರ ನೆಕ್ಸ್ಟು ಎಜುಕೇಷನ್ನು, ಅದ್ರ ನೆಕ್ಸ್ಟು ಹೆಲ್ತು, ಅದ್ರ ನೆಕ್ಸ್ಟು ಪಾವರ್ಟಿ, ಅದ್ರ ನೆಕ್ಸ್ಟು ಡೆಮೋಗ್ರಫಿಕ್ ಡಿವಿಡೆಂಡು, ಆಯಿತಾ. ಇದು ಇಂಪಾರ್ಟೆಂಟ್ ಅಲ್ವಾ, ಡೆಮೋಗ್ರಫಿಕ್ ಡಿವಿಡೆಂಡು. ಓಕೆ, ಸೊ ಅದ್ರ ನೆಕ್ಸ್ಟ್ ಏನು ಬರುತ್ತೆ ಮತ್ತು ಪಾವರ್ಟಿ, ಅನ್ಎಂಪ್ಲಾಯ್ಮೆಂಟು, ಓಕೆನಾ. ಸೊ ಈ ಥರ ಒಂದು 8 ರಿಂದ 10 ಬೇಸಿಕ್ ಕಾನ್ಸೆಪ್ಟ್ಸ್ ಅಂತ ಬರುತ್ತೆ, ಬೇಸಿಕ್ ಸ್ಟ್ಯಾಟಿಕ್ ಅಂತ ಬರುತ್ತೆ, ಟಾಪಿಕ್ ಮೇಲೆ ಇರುತ್ತೆ. ಮಿಕ್ಕಿದ್ದೇನಿರುತ್ತೆ ಒಂದಿಷ್ಟು ಕರೆಂಟ್ ಏನು ನಡೀತಾ ಇದೆಯಲ್ಲ ಇಶ್ಯೂಸು, ಇದ್ರ ಮೇಲೂ ಕೂಡ ಒಂದಿಷ್ಟು ಪ್ರಬಂಧಗಳನ್ನು ನಾನು ತೊಗೊಂಡು ಹೋಗ್ತೀನಿ, ಆಯಿತಾ. ಸೊ ವೀಕ್ಲಿ 2 ಪ್ರಬಂಧ ಕ್ಲಾಸ್ ಇರುತ್ತೆ. ಓಕೆ, ವೀಕ್ಲಿ 2 ಪ್ರಬಂಧ ಕ್ಲಾಸ್ ಇರುತ್ತೆ. ಇದಕ್ಕೆ ನಾವು ಅದಕ್ಕೆ ಏನು ಕೊಟ್ಟಿದ್ದೀವಿ, ಪ್ರಬಂಧ ಸೇತು. ಓಕೆನಾ? ಪ್ರಬಂಧ ಸೇತು ಅಂದರೆ ಏನು, ನಾವು ನಿಮಗೆ ಸೇತುವಾಗಿ ಆ್ಯಕ್ಟ್ ಆಗ್ತೀವಿ, ಸೇತುವೆಯಾಗಿ ನಿಮಗೆ ಏನೇನು ಗ್ಯಾಪ್ಸ್ ಇದೆ ಅಲ್ವಾ ಅದನ್ನೆಲ್ಲ ಫಿಲ್ ಮಾಡ್ತೀವಿ. ಆ ಗ್ಯಾಪನ್ನು ಫಿಲ್ ಮಾಡಿ ನಿಮ್ಮನ್ನು ಇನ್ನಷ್ಟು ಸಬಲೀಕರಣವಾಗಿ, ಓಕೆನಾ, ಸಶಕ್ತರನ್ನಾಗಿ ಒಂದು ಪ್ರಬಂಧನ ಎಫೆಕ್ಟಿವ್ ಆಗಿ ಯಾವ ಥರ ನೀವು ಬರಿಬೇಕು ಅನ್ನೋದನ್ನು ಹೇಳ್ಕೊತಾ ಹೋಗ್ತೀವಿ, ಆಯಿತಾ. ಸೊ ಏನಿರುತ್ತೆ, ನಾನು ಯಾವ್ಯಾವ ಥರ ಬರೀಬೇಕು ನಿಮಗೂ ವುಮೆನ್ ರಿಲೇಟೆಡ್ ಎಲ್ಲನೂ ಟಾಪಿಕ್ಸ್ನ ತೊಗೊಂಡು ಬಂದು ವೀಡಿಯೋ ಮಾಡ್ತೀನಿ. ಅದ್ರ ಮೇಲೆ ಒಂದು ಟಾಪಿಕ್ ಎಸ್ಸೆ ಕೊಡ್ತೀನಿ ಗ್ರೂಪಲ್ಲಿ, ಅದನ್ನು ನೀವು ಬರೆದು ಹಾಕಬೇಕು. ಯಾರು ನೀವು ಬರೆದು ಹಾಕಲ್ಲ, ಅಲ್ಲಿ ನಾವು ಡೀಟೇಲಾಗಿ ಚೆಕ್ ಮಾಡದೇ ಇರ್ಬೋದು, ನಿಮ್ಮ ಒಬ್ಬರು ಪ್ರಬಂಧನ ಒಬ್ಬರು ನೀವೇ ಚೆಕ್ ಮಾಡ್ಕೋಬೋದು, ಓಕೆನಾ. ಅದಕ್ಕೆ ಬೇಕಾದಂಥ ಒಂದು ಸ್ಕೆಲ್ಟನನ್ನು ಕೊಡ್ತೀನಿ, ಎಲ್ಲರೂ ಬರೆದು ಹಾಕಿದ ಮೇಲೆ, ಸ್ಟಾರ್ಟಿಂಗೇ ಕೊಡಲ್ಲ, ಎಲ್ಲರೂ ನೋಡಿ ಬರೆದು ಬಿಡ್ತೀರ ಆಮೇಲೆ. ಓಕೆ, ಸ್ಕೆಲ್ಟನನ್ನು ಕೊಡ್ತೀನಿ ಆಮೇಲೆ. ಸೊ ಈ ಥರ ಏನಿರುತ್ತೆ, ಒಂದು ಪ್ರಬಂಧ ಸೇತು ಅನ್ನೋಂಥ ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡ್ತೀನಿ. ಓಕೆ, ಆ ಟೆಲಿಗ್ರಾಮ್ ಗ್ರೂಪ್ಗೆ ಲಿಂಕ್ ಏನಿದೆ ಟೆಲಿಗ್ರಾಮ್ ಚಾನಲಲ್ಲಿ ನಾಳೆ ಅಂದರೆ ಮಂಗಳವಾರ ಹಾಕ್ತೀವಿ. ಓಕೆ, ಸೊ ಈ ಟೆಲಿಗ್ರಾಮ್ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇದೆ, ಬಂದು ಜಾಯ್ನ್ ಆಗಿ. ಸೊ ಎಲ್ಲರೂ ಈ ಒಂದು ಇದ್ರದ್ದೇನಿದೆ ಒಂದು ಕಾರ್ಯಕ್ರಮದ ಸದುಪಯೋಗನ ತಗೊಂಡು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಮುಚ್ಚಿಟ್ಟ ಜ್ಞಾನ ಕೊಳೆಯುತ್ತದೆ, ಬಿಚ್ಚಿಟ್ಟ ಜ್ಞಾನ ಹೊಳೆಯುತ್ತದೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಎಲ್ಲರಿಗೂ ಜ್ಞಾನದ ಒಂದು ಅರಿವನ್ನು ಪಸರಿಸೋಣ. ಓಕೆ, ಸೊ ಆದ್ದರಿಂದ ಹೇಳ್ತಾ, ಸೊ ಎಲ್ರಿಗೂ ಇದರಿಂದ ಒಳ್ಳೆಯದಾಗೇ ಆಗುತ್ತೆ. ಜಸ್ಟ್ ನಾವೇನು ಹೇಳ್ತೀವೋ ಅದನ್ನು ಫಾಲೋ ಮಾಡಿ. ಯಾರಿಗೆ ಏನೂ ಗೊತ್ತಿಲ್ಲಲ್ವ, ದಯವಿಟ್ಟು ಫಾಲೋ ಮಾಡಿ. ತುಂಬ ಜನರ ಬೇಡಿಕೆ ಮೇರೆಗೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಜಾಯ್ನ್ ಆಗಿ ಸ್ನೇಹಿತರೆ, ಇದು ನಿಮಗೆ ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ಓಕೆ, ಧನ್ಯವಾದಗಳು.